ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇಂಗ್ಲಿಷ್ ನಲ್ಲಿ ಸಣ್ಣ ಸಣ್ಣ ಸೆಂಟೆನ್ಸ್ ಗಳ ಮುಖಾಂತರ ಕನ್ನಡ ಮತ್ತು ಕನ್ನಡದ ಮುಖಾಂತರ ಇಂಗ್ಲಿಷ್ ಅನ್ನ ಕಲಿತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಡ್ರೈ your towel ಅಂತ ಇದೆ. ಡ್ರೈ your towel ಅಂತಂದ್ರೆ ನಿನ್ನ ಟವೆಲ್ ಅನ್ನ ಒಣಗಿಸು ಅಂತ ಹೇಳಿ. ಡ್ರೈ ಅಂದ್ರೆ ಒಣಗಿಸುವುದು ಅಂತ ಅರ್ಥ. ಡ್ರೆಸ್ ಅಪ್ ಅಂದ್ರೆ ಉಡುಪನ್ನ ಧರಿಸು, ಬಟ್ಟೆಗಳನ್ನ ಹಾಕಿಕೋ ಅಂತ ಹೇಳಿ ಅರ್ಥ. Dress up, okay, please dress up ಅಂತಂದ್ರೆ ದಯಮಾಡಿ ಡ್ರೆಸ್ ಹಾಕು ಅಂತ ಅರ್ಥ. ಮೀಟ್ ಮೀ ಟುಮಾರೋ, ನಾಳೆ ನನ್ನನ್ನ ಭೇಟಿಯಾಗು. ಮೀಟ್ ಮೀ ಟುಮಾರೋ ಅಂತಂದ್ರೆ ನನ್ನನ್ನು ಭೇಟಿಯಾಗು. ಮೀ ಅಂದ್ರೆ ನನ್ನನ್ನು ಅಂತ ಅರ್ಥ. ಮೀಟ್ ಮೀ ಟುಮಾರೋ, ನನ್ನನ್ನು ಭೇಟಿಯಾಗು. ಆ ಮಿಂಗಲ್ ವಿತ್ ಅದರ್ಸ್, ಬೇರೆಯವರ ಜೊತೆ ಹೊಂದಿಕೋ, ಇತರ ಜೊತೆ ಮಾತನಾಡೋದನ್ನ ಕಲಿಬೇಕಂತ ಅಂತೀವಲ್ಲ, ಮಿಂಗಲ್ ಅಂದ್ರೆ ಇತರ ಜೊತೆ ಬೆರೆಯೋದು ಅಂತ. ಓಕೆ, ಆ ಓಕೆ, ಮೂವ್ ಅಸೈಡ್, ಪಕ್ಕಕ್ಕೆ ಸರಿ. ಮೂವ್ ಅಸೈಡ್ ಅಂದ್ರೆ ಪಕ್ಕಕ್ಕೆ ಸರಿ ಅಂತ ಹೇಳಿ ಅರ್ಥ. Move aside, please move aside ಅಂತ ಹೇಳ್ತೀವಿ, ಪಕ್ಕಕ್ಕೆ ಸರಿ. ಹ್ಮ್ ಓಕೆ, ಮಗ್ that up, ಕಂಠಪಾಠ ಮಾಡು. ಮಗ್ಗಿಂಗ್ ಅಂತಂದ್ರೆ ನಾವು ಚಿಕ್ಕ ಮಕ್ಳಿದ್ದಾಗ ಎರಡ ಒಂದಲ್ಲೆಲ್ಲ ಮಾಡ್ತೀವಲ್ಲ, ಒನ್ ಒನ್ ಜೆ ಒನ್ ಆ ತರ, ಒಂದೊಂದು ಒಂದು, ಒಂದೆರಡು ಎರಡು ಆ ತರ ಮಾಡ್ತೀವಲ್ಲ, ಅದು ಮಗ್ಗಿಂಗ್ ಅಂತ ಕರಿತೀವಿ. ಮಗ್ಗಿಂಗ್ ಅಂದ್ರೆ ಬೈಹಾರ್ಟ್ ಮಾಡೋದು, ಕಂಠಸ್ಥ ಮಾಡೋದು ಅಂತ ಹೇಳಿ ಅರ್ಥ. ಮಗ್ಗಿಂಗ್ that up, ಅದು ಕಂಠಪಾಠ ಮಾಡು ಅಂತ ಅರ್ಥ. ಟೇಕ್ ಟೀ, ಟೀ ಅನ್ನು ತೆಗೆದುಕೋ, ಚಾ ಕುಡಿ ಅಂತ ಅರ್ಥ. ಕಮ್ here, ಇಲ್ಲಿ ಬಾ. ಕಮ್ here, ಇಲ್ಲಿ ಬಾ ಅಂತ ಹೇಳಿ ನಾವು ಹೇಳ್ತೀವಿ. ಕಮ್ ಟು ಮೀ, ನನ್ನ ಹತ್ರ ಬಾ. ಕಮ್ ಟು ಮೀ, ನನ್ನ ಹತ್ರ ಬಾ ಅಂತೇಳಿ ಅರ್ಥ. ಕಮ್ ಟು ಮೀ ಅಂದ್ರೆ ನನ್ನ ಹತ್ರ ಬಾ. ಓಕೆ, ಕಮ್ ವಿತ್ ಮೀ, ನನ್ನ ಜೊತೆ ಬಾ, ನನ್ನ ಜೊತೆ. ಕಮ್ ವಿತ್ ಮೀ, ನನ್ನ ಜೊತೆ ಬಾ. ಕಮ್ ವಿತ್ ಮೀ, ನನ್ನ ಜೊತೆ ಬಾ. ಕನ್ಸಲ್ಟ್ ಅ ಡಾಕ್ಟರ್, ಡಾಕ್ಟರ್ ಸಲಹೆ ಪಡೆ. Consult, consult, you consult doctor, a doctor, ನೀನು ಡಾಕ್ಟರ್ ಒಂದು ಸಲಹೆಯನ್ನ ಕೇಳು ಅಂತ. Okay, cook me biryani, sorry cook me biryani. Okay, ಇದನ್ನ ಹಿಂಗೂನು ಹೇಳ್ಬೋದು, ಕುಕ್ ಬಿರಿಯಾನಿ ಫಾರ್ ಮೀ ಅಂತ. ಏನೋ ಫಾರ್ ಮೀ ಅಂತ. ಕುಕ್ ಬಿರಿ, ಸಾರಿ ಇಲ್ಲೇ ಅಲ್ಲ, ಇಲ್ಲೇ ಹಚ್ಚೋದು. Okay, cook cook biryani for for me ಅಂತ, ನನಗಾಗಿ ಅಂತ, ಫಾರ್ ಫಾರ್ ಮೀ ಅಂತ. Okay, cook biryani for me ಇದು ಬೇಡ. Okay, cook biryani for me, ನನಗಾಗಿ ಬಿರಿಯಾನಿ ಮಾಡು ಅಂತೇಳಿ ಅರ್ಥ. ಓಕೆ, ನನಗಾಗಿ ಬಿರಿಯಾನಿ ಮಾಡು ಅಂತ ಕೇಳಿದ್ರೆ cook mummy cook biryani for me ಅಂತ, ನನ್ನ ತಾಯಿ ನನಗಾಗಿ ಬಿರಿಯಾನಿ ಮಾಡು. ಕಾಲ್ ಮೀ ಲೇಟರ್, ನನಗೆ ಆ ನಂತರದಲ್ಲಿ ಕರೆ ಮಾಡು ಅಂತ, ನಂತರದಲ್ಲಿ ಕರೆ ಮಾಡು ಅಂತ ಹೇಳ್ತೀವಿ. ಓಕೆ, ಕಾಲ್ ಮೀ ಲೇಟರ್ ಅಂದ್ರೆ ಆ ನಂತರದಲ್ಲಿ ಕರೆ ಮಾಡು ಅಂತೇಳಿ. ಓಕೆ, ಇನ್ನ ಒಂದು ನೋಡೋಣ ನೋಡೋಣ ಜಸ್ಟ್ ಲಾಸ್ಟ್ ಒಂದು ನೋಡಿ ಇವತ್ತಿನ ಒಂದು sentence. Keep it with you, ನಿನ್ನ ಬಳಿ ಇಟ್ಕೋ. ಕೀಪ್ it with you ಅಂದ್ರೆ ನಿನ್ನ ಹತ್ತಿರ ಇಟ್ಕೋ ಅಥವಾ ನಿನ್ನ ಬಳಿ ಇಟ್ಕೋ ಅಂತ ಹೇಳಿ ಅರ್ಥ. ಇಷ್ಟು ಇವತ್ತಿನ ಒಂದು ಚಿಕ್ಕ ಚಿಕ್ಕ ಸೆಂಟೆನ್ಸ್ ಆಗಿತ್ತು. ಇಂಗ್ಲಿಷ್ ಮುಖಾಂತರವಾಗಿ ಇಂಗ್ಲಿಷ್ ಅನ್ನ ಸರಳವಾಗಿ, ಸಾರಿ ಕನ್ನಡದ ಮುಖಾಂತರವಾಗಿ ಇಂಗ್ಲಿಷ್ ಅನ್ನ ಕಲಿಯುವ ಒಂದು ಪ್ರಯತ್ನ. Thank you very much and don't forget to share and subscribe.